ಪುರಾಣ ಪ್ರಸಾದ ಮಾಡ್ಸೋಕೆ ಹೇಳಿದರು. 101 ಡೋಳು ಕೂಡಿಸ್ಬೇಕಂತ ಹೇಳಿದರು. ಗೋಧಿ ಮಾದಲಿ ಮಾಡಿಸಿದ್ದೆವು, ಮಾದಲಿ ಅನ್ನ ಸಾರ ಮಾಡಿಸಿತ್ತು. 101 ಡೋಳು ಕೂಡಿಸಿತ್ತು. ಅವಾಗ ಮೆರವಣಿಗೆಗೆ ಪುರಾಣ ಮೆರವಣಿಗೆ ಊರಾಗ ಮಾಡಿದೆವು. ಮೆರವಣಿಗೆ ಅದು ಮಾಡಿ ಜಾತ್ರೆ ಮಾಡಿ ಅವ್ರದ್ದು.
Sadananda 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 ಪಾಹಿ ಮಾಂ, Sadananda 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 ರಕ್ಷ ಮಾಂ, Sadananda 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 ಪಾಹಿ ಮಾಂ, Sadananda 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 ರಕ್ಷ ಮಾಂ.
ನಾನು ಬಸನಗೌಡ ಬಾಲಪ್ಪಗೌಡ ಪಾಟೀಲ್, ಚೆಬ್ನೂರು, ವಯಸ್ಸು 75. ಅಭ್ಯಾಸ SSLC ಅಷ್ಟೇ ನಮ್ಮದು. ಶಾಲೆ ಕಲ್ತದ್ದು. ಅಲ್ಲಿಗೆ ಮದುವೆ ಮಾಡಿದರು. ಅಲ್ಲಿಂದ ಓದೋದು ಬಿಟ್ಟು ಹಳ್ಳ್ಯಾಗ ಹೋಗಿ ಒಕ್ಕಲ್ತನ ಮಾಡ್ಕೋತಿದ್ದೀವಿ. ಆವಾಗಲಿಂದನೇ ಮುಂದೆ ಸ್ವಲ್ಪದಿಂದ ಅವಾಗಲಿಂದನೇ ಅಜ್ಜಾರು, ನಾವು ಮದುವೆ ಆಯಿಂದನೇ ಅಜ್ಜಾರ ಪರಿಚಯ ಆದ್ದು. ನಮ್ಮೂರು ಶಂಕರ್ ಇದ್ದವ ಹೇಳ್ತಿದ್ದ, ಬಾಬಾರು ಹಂಗೆ ಪವಾಡ ಮಾಡ್ರೆ ಇದು ಮಾಡ್ರೆ ಅಂತೇಳಿ ಹೇಳ್ತಾ ಇದ್ದ. ಅವ ತೆಲಿಗ್ಯಾಗಿದ್ದ ಅವ್ರ ಜೊತೆಗೆ ಕುದುರೆ ಮ್ಯಾಗ ಕೂತ್ಕೊಂಡು ತಿರುಗಾಡ್ತಿದ್ರು. ತೆಲಿಗ್ಯಾಗ ಪವಾಡ ಮಾಡ್ರ ಅಂತ ಹೇಳ್ತಿದ್ದವ. ಅವೆಲ್ಲ ನೆನಪಿಲ್ಲ ಅವ ಹೇಳಿದ ಪವಾಡಿಗೆ, ನಮ್ಗೆ ವಯಸ್ಸಾಗ್ಯಾವಲ್ಲ. ಮುಂದೆ ನಾವು ಇಲ್ಲಿ ನಮ್ಮ ಅಣ್ಣವರು ನಮ್ಮ ವೈನಿಯರು ಸದಾ ನಡ್ಕೋತಿದ್ರು. ಅವ್ರ ಜೊತೆ ನಾವು
ಯಾರು ನಿಮ್ಮ ಅಣ್ಣನ ಹೆಸರು?
ಬಾಪುಗೌಡ ರಾಮನಗೌಡ ಪಾಟೀಲ್, BR Patil Lingadahalli ಅಂದ್ರೆ ಎಲ್ಲರಿಗೂ ಗೊತ್ತು ಬಿಜಾಪುರದಾಗ. ಅವರು BLD ಸಂಸ್ಥಾದ ಅಧ್ಯಕ್ಷರಿದ್ದರು. 50 ವರ್ಷ BLD ಸಂಸ್ಥಾ ಸಲುವಾಗಿ ತಮ್ಮ ವಕೀಲಿ ವೃತ್ತಿ ಬಿಟ್ಟು ಸಂಸ್ಥೆ ಬೆಳೆಸಿ ಹೋದವರು ಅವರು. BM ಪಾಟೀಲ್ರವರು ಒಂದೇ ನಾಣ್ಯದ ಮುಖ ಇದ್ದಂಗೆ ಇದ್ದರು. ಅವ್ರು ಹೇಳಿದ್ದು ಇವ್ರು ಮಿರ್ತಿದ್ದಿಲ್ಲ, ಇವ್ರು ಹೇಳಿದ್ದು ಅವರು. ಅವರು ಇವರು ಕೂಡ ಬಾಬಾರ ಹತ್ತಕ್ಕೆ ಹೋಗ್ತಿದ್ರು. ಅವ್ರ ಜೊತೆ ನಾವು ಹೋಗಿರ್ತಿದ್ದೆವು ಅಲ್ಲಿ. ಪ್ರತಿನಿತ್ಯ ಸಾಯಂಕಾಲ ಆರತಿ ಭಜನಾ ಮುಗಿಸ್ಕೊಂಡು ಬರ್ತಿದ್ದೆವು ಅಲ್ಲಿ. ಮತ್ತು ಈಗ ಬಾಬಾರಿಗೆ ಊಟ ಗೀಟ ಒಯ್ದಿತ್ತಂದ್ರೆ ಅವ್ರು ಯಾರು ಬರಲ್ಲ ಅಂದ್ರೆ ನಾವು ಮನೆಯಿಂದ ಒಯ್ದು ಗಾಡಿ ತೊಗೊಂಡು ಹೋಗಿ ಕೊಟ್ಟು ಬರ್ತಿದ್ದೆವು. ಒಬ್ಬರು ಶೆಟ್ರು ಇರ್ತಿದ್ರು ಅಜ್ಜಾರ ಜೋಡಿ, ದಮ್ಮನ ಮುತ್ತೆ, ಏನು ಕುಪ್ಪಣ ಶೆಟ್ಟಿ ಏನೋ ಇತ್ತು ಅವ್ರ ಹೆಸರು.
ಹ್ಮ್ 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 ಓಕೆ. ಪಾಲ್ಗಾರ್ ಶೆಟ್ಟಿ. ಪಾಲ್ಗಾರ್ ಶೆಟ್ಟಿ.
ಹಾಂ, ಪಾಲ್ಗಾರ್ ಶೆಟ್ಟಿ, ಪಾಲ್ಗಾರ್ ಶೆಟ್ಟಿ ಅವರೇ ಅಜ್ಜರಿಗೆ ಊಟಕ್ಕೆ ಕೊಡೋದು ಮಾಡೋದು, ಅವರು ಸ್ನಾನ ಮಾಡಿಸೋದು, ಬಟ್ಟೆ ಇದು ಮಾಡೋದು ಎಲ್ಲ ವ್ಯವಸ್ಥೆ ಅವ್ರು ಮಾಡ್ತಿದ್ರು. ಅವಾಗ ನಮಗೆ ಇವರು ಪೂರ್ವಿ ಮೊದಲು ತೆಲಗಿಗಿದ್ದರು. ತೆಲಗಿಯಿಂದ ಬಾಗೇವಾಡಿ ಅದೆಲ್ಲ ಮುಗಿಸ್ಕೊಂಡು ಬಾಂಬೆಗೆ ಹೋದರು. ಮುಂದೆ ಅಲ್ಲಿರ್ತಾರೆ, ಅಲ್ಲಿಗೆ ಬರ್ರಪ್ಪ ನೀವೆಲ್ಲ ದತ್ತ ಜಯಂತಿಗೆ ಅಂದ ಕೂಡಲೇ ನಮ್ಮ ಊರಿಂದ ಒಂದು 8-10 ಜನ ಥ್ರೂ ಟ್ರೈನಿಗೆ 3 ವರ್ಷ ಬಿಡದೆ ಹೋಗಿ ನಾವು ಅಲ್ಲಿ ಹೋಗಿ ಅಲ್ಲಿ ಕಾರ್ಯಕ್ರಮ ಇದ್ದು 3 ದಿವಸ 4 ದಿವಸ ಇದ್ಕೊಂಡು ಕಾರ್ಯಕ್ರಮ ಮುಗಿಸ್ಕೊಂಡು ಆಯಿತು ಬರ್ತೀರಾ ಹೋರಿ ಅಂದ ಕೂಡಲೇ ಬರ್ತಿದ್ದೆವು ನಾವು. ಭಾಳ ಸಲಿಗೆ ಮ್ಯಾಗಿದ್ದೆವು ನಾವು.
ಯಾಕೋ ಅವತ್ತು ಬೆದರಿಸ್ತಿದ್ರು ನಮಗೆ, ಯಾಕೆ ಬರಂಗಿಲ್ಲ ನೀ ಸರಿಯಾಗತ್ತ, ಇಲ್ಲರಿ ಬಾಬಾ ಬರ್ತೀವಿ ಅಂತ ಅಂದ್ಕೊಂಡು ಅವ್ರಿಗೆ ಹೆದರ್ತಿದ್ದೆ ನಾವು. ಅಜ್ಜಾರಿಗೆ ಏನಾರ ಅಂದ್ಗಿಂದಾರ ಅಂಥೇಳಿ. ಅವರು ಬಾಯಿ ಭಾಳ ಇದು ಅಂತ ಅವ್ನು ಶಂಕರ್ ಹೇಳ್ತಿದ್ದ ಅಗಸರವ, ನಮ್ಮೂರವ, ಭಾಳ ಸೀನಿಯರ್ ಮನುಷ್ಯ ಅವ, ಬಾಬಾರ ವಯಸ್ಸಿನವನೇ ಇದ್ದವ. ಭಾಳ ಹೇಳ್ತಿದ್ದ ನಮ್ಮಲ್ಲೆಲ್ಲ ಪ್ರತಿಯೊಂದು ಮನೆಗೆ ತಿರುಗಾಡಿ ಹೇಳ್ತಿದ್ದವ ಬಾಬಾರ ಬಗ್ಗೆ, ಅಪ್ಪಾರು ಹಿಂಗದಾರ ಅಂಥೇಳಿ.
ಪ್ರಚಾರ ಮಾಡ್ತಾ ಇದ್ರು.
ಆಯ್ತಪ್ಪ ಇರ್ಬೇಕತ್ತಿದ್ರು. ಮುಂದೆ ಕೆಲವೊಂದು ದಿವ್ಸದ ಮ್ಯಾಗ ಸಾಸೂರು ಪುರಾಣದಿಂದ ಕೋರಾರು ಮಾಡಿದರು. ಅಲ್ಲಿ ಅಲ್ಲಿ ಭಾಳ ಕಡೆ ಮಾಡಿದ್ರು ಅದು. ನಮಗೂ ಏನು ಬಂದಾಗ, ಏಯ್ ಪುರಾಣ ಹಚ್ಚಿರಿ ನಿಮ್ಮ ಊರಾಗ ಅಂತ ಕೇಳ್ಕೊಂಡು, ಆಯ್ತು ರೀ ಬಾಬಾ ಅಂತ 4 ಮಂದಿ ಕರ್ಕೊಂಬಂದು, ಹಿರಿಯರನ್ನ ಕರ್ಕೊಂಬಂದು ಅವ್ರಿಗೆ ಎಲ್ಲರೂ ಹ್ಞೂ ಅಂದು ಹೋಗಿ ಅವ್ರು ಯಾವ ಡೇಟ್ ಹೇಳ್ತಾರೆ ಆ ಡೇಟಿಗೆ ಪುರಾಣ ಚಾಲು ಮಾಡಿದೆವು. ಬಂದ್ರೆ ಅಲ್ಲೇ ನಮ್ಮ ಮನ್ಯಾಗ ಇರ್ತಿದ್ರು. ಸ್ನಾನ ಪೂಜೆ ವಸತಿ ಮಾಡಿದ್ರೆ ಸ್ನಾನ ಪೂಜೆ ಮಾಡಿದ್ರು. ಇಲ್ಲಿಗೆ ಒಂದು ಸಾಸನೂರ, ಇಲ್ಲಿಗೆ ಬಿಜಾಪುರ ಡೈರೆಕ್ಟೇ ಬರ್ತಿದ್ರು ಮುಗಿಸ್ಕೊಂಡು. ಅವ್ನು ಶಂಕರ ಅಲಾದಿ ಇದ್ದು ಅವ್ರದ್ದೆಲ್ಲ ವ್ಯವಸ್ಥೆ ಮಾಡ್ತಿದ್ದ. ಹಿಂದಾಗಡೆ ಪುರಾಣ ಪ್ರಸಾದ ಮಾಡ್ಸೋಕೆ ಹೇಳಿದರು. 101 ಡೋಳು ಕೂಡಿಸ್ಬೇಕಂತ ಹೇಳಿದ್ರು. ನಮ್ಮೂರಲ್ಲಿ ಅಮೋಘ ಸಿದ್ದನ ಜಾತ್ರೆ ಆಕ್ಕದ, ಅವಾಗನೇ ಅದನ್ನು ಕೂಡಿಸ್ಕೊಂಡು ಎರಡೂ ಕೂಡಿ ಕಾರ್ಯಕ್ರಮ ಮಾಡಿದೆವು. ಗೋಧಿ ಮಾದಲಿ ಮಾಡಿಸಿದ್ದೆವು, ಮಾದಲಿ ಅನ್ನ ಸಾರ ಮಾಡಿಸಿತ್ತು. 101 ಡೋಳು ಕೂಡಿಸಿತ್ತು. ಅವಾಗ ಮೆರವಣಿಗೆಗೆ ಪುರಾಣ ಮೆರವಣಿಗೆ ಊರಾಗ ಮಾಡಿದೆವು. ಮೆರವಣಿಗೆ ಅದು ಮಾಡಿ ಜಾತ್ರೆ ಮಾಡಿ ಅವ್ರದ್ದು. ಅವಾಗ ಬೆಂಗಳೂರವರು, ಬಾಂಬೆದವರು ಎಲ್ಲರೂ ಬಂದಿದ್ದರು. ನಮ್ಮದೊಂದು ದೊಡ್ಡ ಹೊಸ ಮನೆ ಇತ್ತು, ಅದೇ ಮನೆಗೆ ಉಳ್ಕೊಂಡಿದ್ರು ಬಾಬಾರು. ಎಲ್ಲರೂ ಭಕ್ತಿಯಿಂದ ಅವ್ರಿಗೆ ಬಟ್ಟೆ ಗಿಟ್ಟಿ ತಂದು ಎಲ್ಲ ತೋರಿಸ್ತಿದ್ರು. ತೋರ್ಸಾಗ ಈಗ ಅವರು ಕೊಟ್ಟುವೆ, ಈಗ ಇವ ಗೌಡ ಈಗ ಇಂಥೆಲ್ಲ ಬಟ್ಟೆ ತಂದ ನೋಡು ಅಂಥೇಳಿ ಅವ್ರಿಗೆ ತೋರಿಸ್ತಿದ್ರು. ಚಬ್ನೂರವ್ರು ಹೀಗೆಲ್ಲ ನನಗೆ ಮರ್ಯಾದೆ ಮಾಡ್ಯಾರ, ಹಿಂಗೆ ಇದು ಮಾಡ್ಯಾರ ಅಂಥೇಳಿ ತೋರಿಸ್ತಿದ್ರು. ನಿಮಗೆಲ್ಲ ಚಲೋದು ಹಾಕದತ್ತ ನಮಗೆಲ್ಲ ಆಶೀರ್ವಾದ ಮಾಡ್ಯಾರ ಅವಾಗ. ಅವರ ಆಶೀರ್ವಾದ ಪ್ರಕಾರ ಆರಾಮದೀವಿ ನಾವು ಮೂವರು ಅಣ್ಣ ತಮ್ಮ, ಚಲೋ ಇದಾಗ್ಯದ ನಮ್ಗೆ. ನಮಗೂ ಇಬ್ಬರು ಡಾಕ್ಟ್ರು ಅದಾನ, ಒಬ್ಬ ಮಗ CA ಅದಾನ, ಒಬ್ಬ ಮಗ ಊರಾಗ ಅದಾನ, ಒಕ್ಕಲ್ತನ ಮಾಡಿಸ್ತಾನೆ. ಆರಾಮದೀವಿ. ಇವತ್ತಿಗೂ ಅವನ ಫೋಟೋ ಅದ ನಮ್ಮ ಮನ್ಯಾಗ, ಮುತ್ಯಂದು ಬಾಬಂದು ಊರಾಗ. ಅವ್ರನ್ನ ದಿನನಿತ್ಯ ಅವ್ರು ನೋಡಿ ಇದು ಮಾಡ್ತೀವಿ. ಚೇರ್ಮನ್ರ ಮನ್ಯಾಗ ಹೋದ, ನಮ್ಮ ಮನ್ಯಾಗ ಹೋದವ, ಅವರು ನೆನ್ಕೋತೀವಿ. ನಾನು ಇಲ್ಲಿ ಸ್ನಾನ ಮಾಡಿ ಪೂಜೆ ಮಾಡಾಕತ್ತಾರ, ಈ ಪ್ರಸಾದ ಅದು ಏನು ಕೇಳ್ತಾರ ಅಂತ ಹೋದಾಗ ಹಿಂಗೆ ಬಾಯಿ ತೆಗೆದು ಆತ್ ಮಾಡ್ಯಾರ. ಅವಾಗ ನಾಲಿಗೆ ಮ್ಯಾಗ ಲಿಂಗ ಕಂಡದ, ಉಸಿರು ಅಂತ ನಮಸ್ಕಾರ ಮಾಡಿ ಸಾಷ್ಟಾಂಗ ಹಾಕ್ಯಾರ. ಮುಂದೆ ಎದ್ದು ನೋಡೋದ್ರಾಗ ಮತ್ತೆ ಬಾಯಿ ಮುಚ್ಚಿದ್ರತ್ತ ಇದಾಗ್ಯದ. ಏ ಲಿಂಗ ಹಿಂಗೆ ಕೊಟ್ಟಾರ ಇವು ಏನೋ ಸಾಲಿಗ್ರಾಮ ಅಂತಾರಲ್ಲ, ಸಾಲಿಗ್ರಾಮ ಕೊಟ್ಟಿದ್ರು ನನಗೆ.
ಮತ್ತು ಕೆಲವೊಬ್ರಿಗೆ ಏನದಲ್ಲ ರುದ್ರಾಕ್ಷಿ ಕೊಡ್ತಿದ್ರು. ಹಿಂಗೆ ಕಾಲೇ ಕೈಯಾಗ ಹಿಂಗೆ ಕೈ ಮುಚ್ಚಿದ ಕೂಡಲೇ ಹಿಂಗೆ ತೆಗೆದ ಕೂಡಲೇ ಅವು ಇದಾಕಿದ್ದು ತಗೋ ಅಂತ ಹಿಂಗೆ ಕೊಟ್ಟ ಕೂಡಲೇ ನಮ್ಮ ಕೈಯಾಗ ಹಾಕಿದ್ದು. ಏ ತೆಗಿಬೇಡ ನೋಡಬೇಡ ಅನ್ನೋರು ಹೋಗಿ ಹೊರಗೆ ನೋಡಿಂದ ಗೊತ್ತಾಗೋದು ಇತ್ತದು.
ಹ್ಮ್.
ಮುಂಬೈದಾಗೂ ಕೊಟ್ರ ಭಾಳ ಮಂದಿಗೆ. ನಮ್ಮ BR Patil ಲಿಂಗದಳವ್ರಿಗೆ ಹಾರ್ಟ್ ಸರ್ಜರಿ ಹೇಳಿದ್ರು ಭಾಳ ಜನ. ಅಂದ್ರೆ ಅವರು ಇಬ್ಬರು ಮಕ್ಕಳು, ನಮ್ಮವರು ಇಬ್ಬರು ಮಕ್ಕಳು, ನಾವು ಹೊಸೂರು ಹೋಗಿದ್ದೆವು ಮುಂಬೈಗೆ. ಹೋಗಿ ಜಸ್ಲೋಕದಾಗ ಓಪನ್ ಸರ್ಜರಿ ಹೇಳಿದರು. ಹೋಗಿ ಆಶ್ರಮಕ್ಕೆ ಹೋಗಿ ಭೇಟಿಯಾಗಿ ಅಲ್ಲಿ ಹೇಳಿದಾಗ, ಏ ಅದು ಓಪನ್ ಸರ್ಜರಿ ಆಗಲ್ಲ, ಅದು ಆಪ್ರೇಷನ್ ಮಾಡಬೇಡ ಅಂತ ಹೇಳ್ತೀನಿ ಡಾಕ್ಟ್ರಿಗೆ ಅಂತ ಹೇಳಿಸಿ, ಅವಾಗ ಅದೇ ಬಂದಿತ್ತಿದು ಹೊಸದಾಗಿ ಎಂಜಿಯೋಪ್ಲಾಸ್ಟಿ.
ಹ್ಮ್.
ಆವಾಗ ಆಪ್ರೇಷನ್ ಬಿಟ್ಟು ಎಂಜಿಯೋಪ್ಲಾಸ್ಟಿ ಮಾಡಿದ್ರು ಅವಾಗ. ಇಲ್ಲಿ ತೊಡ್ಯಾಗ ಆಪ್ರೇಷನ್ ಮಾಡಿ ಅದನ್ನು ಸ್ಟಂಟ್ ಏರಿಸಿ ಮಾಡಿ ಆರಾಮ ಮಾಡಿ ಕಳಿಸಿದ್ರು. ಮುಂದೆ ಅದು 10 ವರ್ಷ ತನಕ ಅವರು ಹಾರ್ಟಿಂದ ಏನೂ ಬರಲಿಲ್ಲ. 10 ವರ್ಷದ ಮ್ಯಾಗ ಮತ್ತೆ ಬ್ಲಾಕ್ ಬಂದು ಅವಾಗ ಓಪನ್ ಸರ್ಜರಿ ಮಾಡಿಸ್ಕೊಂಡ್ರು. 10 ವರ್ಷದ ಮ್ಯಾಗ ಎಲ್ಲಿ ಬೆಂಗಳೂರಿಗೆ ಮಾಡಿಸ್ಕೊಂಡ್ರು ಓಪನ್ ಸರ್ಜರಿ. ಸರ್ಜರಿ ಎಂದು 10-15 ವರ್ಷ ಬದುಕಿ ಹೋಗ್ಯಾರ ಅವರು. ಅದು ಲಾಸ್ಟಕ್ಕೆ ಮನ್ಯಾಗ ಕಾಲು ಜಾರಿ ಬಿದ್ದು ಪೆಟ್ಟಾಗಿ ಬೆಡ್ಡಡ್ಡಾದರೂ ಅಲ್ಲಿಂದ ಅವರು ಸುಧಾರಿಸಲೇ ಇಲ್ಲ.
ಹಾಂ ಸರ್. ಹ್ಮ್.
ಸದಾ ಅವ್ರ ಮನ್ಯಾಗ ಅವ್ರ ಗದ್ದೆ ಜಗಲಿ ಮ್ಯಾಗ ಅವ್ರ ಫೋಟೋ, ಮನ್ಯಾಗ ಫೋಟೋ ಬಾಬಾರ್ದು ಕಾಯಂ ಇದ್ದದ್ದೇ ಅದು.
ಹ್ಮ್.
ಉಪ್ಲಿ ಗುರು ಜೊತೆ ಆಶ್ರಮಕ್ಕೆ ಅವ್ರೊಂದು ಜರ ಯಾವಾಗ ಫಂಕ್ಷನ್ ಇದ್ದಾಗ ಕರೆದ್ರೆ ಹೋಗಿರ್ತೀವಿ, ಇಲ್ಲಾಂದ್ರೆ ನಮಗೆ ಇದಾದಾಗ ಹೋಗಿ ಬಂದಿರ್ತೀವಿ. ಬುಡ್ಡ ಬಂದಂದ್ರೆ ಕರಿತಾನವ, ಗುರುವಾರಕ್ಕೊಮ್ಮೆ ಬರ್ತಾನೆ ಇಲ್ಲಿ, ಗೌಡ್ರ ಯಾಕೆ ಬಂದಿಲ್ಲ ಅಲ್ಲಿ ಬರ್ರಿ ಅಂದ್ರೆ ಅಲ್ಲಿ ಹೋಗಿ ಭಜನಾ ಗಿಜನ ಮಾಡಿ ಪ್ರಸಾದ ಮಾಡಿ ಬರ್ತೀವಿ. ವರ್ಷಕ್ಕೊಮ್ಮೆ ಏನು ದತ್ತ ಜಯಂತಿ ಮಾಡ್ತಾರೆ, ಹೋಗಿ ಏನು ರೇಟ್ ನಮ್ಗೆ ಹತ್ತಿದಟ್ಟು ಏನು ಹೇಳ್ತಾರೆ ಅದು ಕೊಟ್ಟು ಬಂದಿರ್ತೀವಿ. ನಮ್ಮ ಅಣ್ಣವ್ರು ಇರೋ ತನಕ ಖಾಯಂ ಕೊಡ್ತಿದ್ರು ಅವರು, BR ಪಾಟೀಲ್ರು. ಇದ್ರದ್ದು ಅನ್ನ ಖರ್ಚು ಅವರೇ ನೋಡ್ಕೋತಿದ್ರು. ಭಾಳ ಭಕ್ತಿಯಿಂದ ನಡ್ಕೋತಿದ್ರು. ಅಲ್ಲಿ ಮಸೀದಿ ಇದ್ರೂ ಮುದ್ದಾಮ ಅಲ್ಲೇ ಕಟ್ಟಿದ್ರು ನಾವು ಆಶ್ರಮ ಬಿಜಾಪುರದಾಗ ಉಪ್ಲಿ ಬುರ್ಜ್ ಹತ್ಯಾಕ. ಮೊದಲು ಇಲ್ಲಿ ಒಂದು ಲಾಜ್ನಾಗ ಬಂದು ಇರ್ತಿದ್ರು, 2 ರೂಮ್ ಹಿಡಿದಿದ್ರು, ಅಲ್ಲೇ ಆರತಿ ಗೀರ್ತಿ ಎಲ್ಲ ಅಲ್ಲೇ ಮಾಡ್ತಿದ್ರು ಎಲ್ಲರೂ. ಅಗದಿ ದಾದಾರಿದ್ದು ಕಟ್ಟಿಗೆಯು ಮೆಲ್ಕಾಸಿ ಏರು ಇಳಿತಿದ್ದೆವು ಅಂಥದ್ರಾಗ ಅದಾರ ಅಂದ್ಕೊಂಡು ಮುಂದವರು ಚೇರ್ಮನ್ರು BR ಪಾಟೀಲರು ಇಲ್ಲ ಅಲ್ಲಿ ಬಿಲ್ಡಿಂಗ್ ಮಾಡೋಣ ಅಂಥೇಳಿ ಚಾಲೂ ಮಾಡಿಸಿ ಅದನ್ನು ಮಾಡಿ ಉದ್ಘಾಟನೆ ಮಾಡಿಸಿದ್ರು. ಅವಾಗ ಅಪ್ಪರಿದ್ದಾಗೆ ಅಲ್ಲೇ ಇರ್ತಿದ್ರು ಖಾಯಂ.
ಮುಂದೆ ಅವರು ಸರಿ ಹೋದಾಗೂ ಅಲ್ಲಿ ಇದಕ್ಕೆ ಹೋಗಿದ್ದು ನಾನು ಧಾರವಾಡಕ್ಕೆ, ಹುಬ್ಳಿಗೆ. ನಮ್ಮ ಮನ್ಯಾಗ ಹೊಸರು ಹೋಗಿದ್ದರು, ನಮ್ಮ ವೈನಿ ಅಣ್ಣರು ನಾನು ಹೋಗಿದ್ದೆ. 2 ದಿನ ಇದ್ದು ಬಂದೀವಿ. ಅವಾಗ ಅವ್ರದ್ದೆಲ್ಲ ಇಂಥ ಸಂಸ್ಕಾರ ಮಾಡಿ ಗದ್ದಿಗೆ ಎಲ್ಲ ಇದು ಮಾಡಿ ಕೇಸಿ ಬಂದಿದ್ದೆವು. ಒಂದು 2 ಸಲ ಒಮ್ಮೆ ಜಾತ್ರೆಗೆ ಹೋಗಿನಿ ಅಲ್ಲಿ.
ಹ್ಮ್.
ಎಲ್ಲಿ? ಧಾರವಾಡಕ್ಕೆ, ಹುಬ್ಬಳ್ಳಿ ಧಾರವಾಡ ನೋಡಿ ರಾಯಬಾಗ ಗೌಡ ಇದ್ದಾಗೂ ಗೊತ್ತು ನಮಗೆ, ಬರ್ತಿದ್ರು ಅವರು ನಮ್ಮ ಅಣ್ಣಾರ ಮನೆಗೆ ಕಾಯಂ.
ರಾಯಪುರ, ರಾಯಾಪುರದಲ್ಲಿ. ಹ್ಮ್.
ಒಮ್ಮೆ ಅಂದಿದ್ದೀವಿ ಬುಡ್ಡ ಹೋಮ್ರಿ ಗೌಡ್ರ ಅಂತ, ಆಯ್ತಪ್ಪ ಅಂದೆವು. ನಾವು ಹಿಂಗೆ ಪ್ರಪಂಚ ರಾಜಕೀಯ ಕಾರ್ಬಾರ ಒಕ್ಕಲ್ತನ ಮಾಡ್ಕೊಳ್ಳೋ ಇದ್ರಾಗ ಹೋಗಿಲ್ಲ ನಿಮ್ಗೆ ಹೇಳ್ಬೇಕಂದ್ರೆ. ವಜ್ರಕರ್ ಡಾಕ್ಟರು ಖಾಯಂ ಬರ್ತಿದ್ರು, ಅವ್ರದ್ದು ಪರಿಚಯ ಭಾಳ ನಮಗೆ. ಅವರು ಪವಾಡಗಳು ಯಾವತ್ತು ಹೇಳ್ತಾರೆ ಅವರು, ಅವ್ರಿಗೆ ಭಾಳ ಇದು ಅಜ್ಜಾರ ಮ್ಯಾಗ ವಾರಕ್ಕೊಮ್ಮೆ ಬರ್ತಾರೆ ಅವ್ರು ಇಲ್ಲಿ, ತಪ್ಪದೇ ಬರ್ತಾರೆ ಅವ್ರು.
ಹೌದು. ಹ್ಮ್.
ಅವರೇ ಉಳ್ದವ್ರಿಗೆ ನಿಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ತಾಳಿಕೋಟೆ ಹಂಚಾಟ್ಯರು, ವಜ್ರಕರ್ ಡಾಕ್ಟರು ಅವರೆಲ್ಲ ಖಾಯಂ. ಇಲ್ಲೆಲ್ಲ ಹುಣಸಾಳರು ಹತ್ತಿದ್ರು, ಅವ್ರ ಮನ್ಯಾಗ ಹೆಣ್ಮಕ್ಳು ಬರ್ತಿದ್ರು. ಮೊದಲಿನ ಹಳಿ ಮಂದಿ ಅದೆಲ್ಲ. ಇಂಡಿ ಶರಣಪ್ಪಣ್ಣ ಅಂತಿದ್ದ ಅವ ಮೊದಲಿಂದ ಪೂರ್ವಿ ಅವ. ಅವ್ರ ಮಗ ಸರಿ ಹೋದರು, ಅವರು ಸರಿ ಹೋದರು. ಅವ್ರು ಭಾಳ ಅವಾಗ ಬಾಬಾರ ಬಗ್ಗೆ BR ಪಾಟೀಲ್ರ ಮನೆಗೆ ಬರ್ತಿದ್ದವ. ಅವರು ಊಟ ಉಪಚಾರ ಬಾಂಬೆದಾಗ ತಿಂಗಳಾನಗಟ್ಲೆ ಇರ್ತಿದ್ದ ಬಾಬಾರ ಜೊತೆ. ಎಲ್ಲಾರ ಟೂರ್ ಮಾಡಿದ್ರೆ ಅವ್ರ ಜೊತೆ ಹಿಂದಿದ್ದು ಅವ್ರದ್ದೆಲ್ಲ ಆರೋಗ್ಯ ಕ್ಷೇಮ ನೋಡ್ಕೋತಿದ್ದವ. ಒಂದು ನಾಯಿ ಇತ್ತು ದೊಡ್ಡದು, ಅದನ್ನು ಭಾಳ ಪ್ರೀತಿಯಿಂದ ಸಾಕ್ತಿದ್ರು. ಗಾಡ್ಯಾಗ ಕರ್ಕೊಂಬರೋರು ಎಲ್ಲಿ ಹಳ್ಳ್ಯಾಗ ಬಂದ್ರೆ ಸದ್ಯಕ್ಕೆ. ಅದು ನೋಡಿದ್ರೆ ಹೆದರಿಕೆ ಬರ್ತಿತ್ತು ಎಲ್ಲರಿಗೆ, ಯಾರೂ ನಾವು ಮುಟ್ತಿದ್ದೇ ಇಲ್ಲ ಅದನ್ನು. ಅಲ್ಲಿ ಆಶ್ರಮ ಚಲೋ ಇತ್ತು ಅದು, ಚುಣ್ಣ ಬಟ್ಟೆಯಾಗ.
ಚೆನ್ನಾಗಿ ಮುಂಬೈ.
ಅಲ್ಲಿ ಹೋಗೀವಿ ನಾವು, ಹೋಗೀವಿ ಮಾಡೀವಿ ಬಂದೀವಿ. ಈಗೇನಿದು ಹೇಳಿದೆ ಒಂದು 3-4 ವರ್ಷ ಹಿಂದದು. ಅವಾಗ ಹೋಗಿ ಒಂದು ದಿನ ನಿಂತು ಶಿವರಾತ್ರಿ ಮುಗಿಸ್ಕೊಂಡ್ ಬಂದೆವು ಹಳ್ಳಿ ಬಿಜಾಪುರಕ್ಕೆ. ಕಾರ್ ತೊಗೊಂಡು ಹೋಗಿದ್ದೆವು ಒಂದಿಬ್ಬರು ಪ್ರೊಫೆಸರು ನಾನು ಕೂಡಿ.
ಹ್ಮ್ ಹ್ಮ್.
ಅವ್ರಿಗೆ ಅವಾಗ ಏನೋ ಮನಸ್ಸಿಗೆ ಅನ್ನಿಸ್ತದು ಖಾತ್ರಿ, ಹೋಗಿ ಬರ್ರಿ ನೀವು ಅಂಥೇಳಿ ಅದೇ ಬುಡ್ಡಾನೇ ಹೇಳ್ಯಾನ ಅವ್ರಿಗೆ, ನೀವು ಬಾಬಾರ ಮ್ಯಾಗ ನಂಬಿಗಿಟ್ಟು ನಾ ದರ್ಶನಕ್ಕೆ ಬರ್ತೇನೆ ರೀ, ಅವರು ಇಂಪ್ರೂವ್ ಆಗ್ಲಿಕ್ಕೆ ನನ್ನ ಕೇಳ್ರಿಂದಿದ್ದಂತ ನಾವು ಮುಂಬೈ ಮುಟ್ಟೋದ್ರಾಗ ಅದು ಆದದ್ದು ಅಗದಿ ಪ್ರತ್ಯಕ್ಷ ಅದಿದು. ಅಜ್ಜಾರನ್ನ ಅವ್ರು ಇಲ್ಲಂದ್ರೂ ಈಗ ಅವ್ರಿದ್ದಂಥ ಅವ್ರ ಫೋಟೋ ಅಲ್ಲಿ ಅವ್ರ ಗದ್ದಿಗೆ ಅಲ್ಲಿ ಅಲ್ಲಿ ನಡ್ಕೊಂಡ್ರೆ ಒಳ್ಳೆಯದಾಗತ್ತೆ. ಅದು ಹ್ಯಾಂಗಪ್ಪ ಅಂದ್ರೆ ಇದೇ ನಮ್ಮ ಸೊಸಿ ಮಲ್ಲಮ್ಮಂದ ಉದಾಹರಣೆ, ಹಿಪ್ರಿ ಸರ್ ಮಿಸ್ಸಸ್ ಹೇಳಿದೆವಲ್ಲ, ಅವರಿಲ್ಲ, ಅವ್ರು ಅದಿಂದನೇ ಇದೆ. ಇದೇ 3 ವರ್ಷದಾಗ ಆದದ್ದು. ಭಾಳ ಸೀರಿಯಸ್ ಇದ್ರು ಅವರು. ಈಗಾಗ ಉಳಂಗಿಲ್ಲ ಅನ್ನೋದು ಅನುಭವ ಇತ್ತು. ನಮ್ಮ ತಾಳಿಕೋಟೆ ಭಕ್ತ ಹೇಳ್ದ, ಬಾಬಾರ್ ನೆನ್ಕೊಂಡು ನೀವು ಮುಂಬೈ ಬಂದು ಮುಟ್ಟಿ ದರ್ಶನ ಮಾಡಿರಿ, ಪವಾಡ ಹಾಕದಂದಿದ್ದ.
ಮುಟ್ಟೋರು.
ಆ ಥರ ಆಗ್ಯದ ಅದು ಪವಾಡ. ಯಾರಿಗೆ ನಡ್ಕೊಂಡ್ರಿ ಪವಾಡ ಹಾಕದತ್ ನಮಗೆ ಆತ್ಮಸಾಕ್ಷಿ ಅದ, ಎಲ್ಲರಿಗೂ ಗೊತ್ತದ ಅದು.
ಅವತ್ತಾಯ್ತದು. ನಾವು ಇಲ್ಲಿಂದ ಸೋಲಾಪುರಕ್ಕೆ ಹೋಗೋದ್ರಾಗ ಇಂಪ್ರೂವ್ ಅಂದರು, ಬಾಂಬೆ ಮುಟ್ಟೋದ್ರಾಗ ಪ್ರಸಾದ ಮಾಡ್ರ ಹತ್ತಿದ್ರು. ಆರಾಮಾಗಿ ಸ್ವಲ್ಪ ದಿನ ಟೈಮ್ ತೋತು ಆರಾಮಾಗಿ ಅದಾಳ, ಪೂರಾ ಆರಾಮದಾಳ ಈಗ.
ಹೌದು.
ನಮ್ಮ ಸೊಸಿನೇ ಆಕಿ ಮನೆಯಿಂದ ಇದು ಅನುಭವ ಇದ್ದದ್ದು. ಮೂವರು ಕಾರ್ನ್ಯಾಗ ಇಲ್ಲಿ ರಾತ್ರಿ 9ಕ್ಕೆ ಬಿಟ್ಟು ಹೊತ್ತು ಹೊಂಡೋದ್ರಾಗ ಹೋಗಿ ನಾವು ಅಲ್ಲಿ ಆಶ್ರಮಕ್ಕೆ, ಎಲ್ಲಿ ಮುಂಬೈಗೆ ಹೋಗಿ ಶಿವರಾತ್ರಿ ದರ್ಶನ ತೊಗೊಂಡು ಒಂದು ದಿವ್ಸ ಇದ್ದು ಮರುದಿವ್ಸ ಬಂದೆ ನಾವು.
ಹ್ಮ್ ಹ್ಮ್.
ಅಲ್ಲೇ ಕೇಳೇ ಹರ್ಷ ಆಗಿ ಮರುದಿನ ಬಿಟ್ಕೊಟ್ಟು ಬಂದು ಬೆಂಗಳೂರಿಗೆ ಹೋದ್ರು ಅವ್ರು ಸರ್. ಅದು ಹೇಳನಲ್ಲ, ಹೇಳಿದ್ನಲ್ಲ ಈಗ ಮತ್ತು ಸರ್ ನನ್ನ 2-3 ಸಲ ಭೇಟಿ ಆದರು ಮಾಡಿದ್ರು ಅಂತ.
ಹೌದು ಹೌದು ಹೌದು
ಅಗದಿ ನಮ್ಗೆ ಇದು ನಿಜವಾಗಲೂ ಕಣ್ಣೆದುರಿಗೆ ಆದ್ದಿದು. ಹೌದಾ, ಯಾರು ಅವ್ರ ಬಗ್ಗೆ ಇದು ಮಾಡಿ ಈಗ ಅದೇ ಹಂಚಾಟೆ ಮನೆತನ ಹೆಂಗಿತ್ತು, ಈಗ ಏನಾಗ್ಯದ ಅನ್ನೋದು ಅದೇ ಪವಾಡ.
ಹೌದು.
ಈಗ ಮೊದಲು ರಸ್ತದ ಮ್ಯಾಗ ಕೂತು ಬಟ್ಟೆ ಮಾರ್ತಿದ್ದ ಅವರಪ್ಪ ಇವನು ಕೂಡ ಬುಡ್ಡು ಅವರೆಲ್ಲ ರಸ್ತದ ಮ್ಯಾಗ ಸಂತ್ಯಾಗ ಅಂಥವ್ರಿಗೆ ಕೋಟ್ಯಾಧೀಶರಾಗ್ಯಾರ. ದೊಡ್ಡ ದೊಡ್ಡ ಅಂಗಡಿ ತೆಗ್ದಾರ, ಮಾರ್ಕೆಟ್ ಮಾಡ್ಯಾರ, ಅದು ಜಮೀನು ಹಿಡ್ದಾನ, ಮಗಳು ಡಾಕ್ಟರ್ ಆಗ್ಯಾಳ, ಚಲೋ ಆಗ್ಯದ. ಅವರು ಭಾಳ ಭಕ್ತಿಯಿಂದ ನಡ್ಕೋತಾರೆ ಅವ್ರಿಗೆ, ಆ ಬಾಬಾರಿಗೆ. ಎಲ್ಲಿ ಇರ್ತಾವ ಮಂದಿನ ನಮ್ಮಂಥವ್ರನ್ನ ಬಾಬಾರ ಇದು ಅದ ಬರ್ರಿ ಅಂತೇಳಿ ವಿಮಾನಕ್ಕೆ ಸದ್ಯಕ್ಕೆ ಟಿಕೆಟ್ ತೆಗಿಸಿ ತಾನೇ ಕರ್ಕೊಂಡು ಹೋಗ್ತಾನ ಅವ್ರು ರೈಲ್ವೆಕ್ಕೆ ವಿಮಾನಕ್ಕೆ, ಹಾಗೆಲ್ಲ ವ್ಯವಸ್ಥೆ ಮಾಡ್ತಾನೆ. ಹುಬ್ಳಿಗೆ ಎಷ್ಟೋ ಜನ ಗಾಡಿ ಮಾಡಿ ಕರ್ಕೊಂಡು ಹೋಗ್ತಾನೆ. ಹೌದಾ, ಭಕ್ತಿಯಿಂದ ನಡೆದ್ರೆ ಅಲ್ಲಿ ಹೌದಪ್ಪ ಒಂದು ಶಕ್ತಿ ಅನ್ನೋದು ಎಲ್ಲರೂ ಅಲ್ಲಿ ಅದದು.
ಎಲ್ಲರಿಗೂ ಜೈ Sadananda. ಇನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ಉಚಿತವಾಗಿ ಪಡೆದುಕೊಳ್ಬೋದು.